ನೂರಾರು ವರ್ಷ ಇತಿಹಾಸ ಇರುವ ಜನರ ಜೀವನಾಡಿಯಾಗಿದ್ದ ಅನೇಕ ಕೆರೆಗಳು ಇಂದು ಬರಡು ಭೂಮಿಯಂತಾಗಿ ನಿರುಪಯುಕ್ತವಾಗಿವೆ. ಅವುಗಳ ಅಭಿವೃದ್ಧಿಗೆ ಹೊರಟಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಜಲಸಮೃದ್ಧಿಯ ಕ್ರಾಂತಿ ಮಾಡುತ್ತಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಶೆಟ್ಟಿ ಕಡಬ ಹೇಳಿದರು. ಅವರು ಸೋಮವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನೇತೃತ್ವದಲ್ಲಿ ಕುಟ್ರುಪಾಡಿ ಗ್ರಾಮ ಪಂಚಾಯಿತಿಯ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಪುನಶ್ಚೇತನಗೊಳ್ಳುತ್ತಿರುವ ಕಡಬ ಕೆರೆಯ ಹೂಳೆತ್ತುವ ಕಾಮಗಾರಿಯ ಉದ್ಘಾಟನೆ ಹಾಗೂ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗ್ರಾಮಾಭಿವೃದ್ಧಿ ಯೋಜನೆಯು ನಿಜವಾದ ಗ್ರಾಮದ ಅಭಿವೃದ್ಧಿಯ ಕಲ್ಪನೆಯೊಂದಿಗೆ ಕೆಲಸ ಮಾಡುತ್ತಿದೆ. ಯೋಜನೆ ಬಂದ ಬಳಿಕ ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದಷ್ಟು ಸಂಸ್ಕಾರದೊಂದಿಗೆ ಗ್ರಾಮದ ಅಭಿವೃದ್ಧಿಯಾಗಿದೆ. ಇಪ್ಪತ್ತೈದು ವರ್ಷದ ಹಿಂದೆ ಒಮ್ಮೆ ಅವಲೋಕನ ಮಾಡಿದರೆ ಯೋಜನೆ ಏನೆಂದು ನಮಗೆ ಉತ್ತರ ಸಿಗುತ್ತದೆ. ಬರಡು ಭೂಮಿ ಕೃಷಿ ಭೂಮಿಯಾಗಿ ಪರಿವರ್ತನೆಯಾಗಿದೆ. ಕೃಷಿ ಅಭಿವೃದ್ಧಿಯೊಂದಿಗೆ ಆರ್ಥಿಕ ಸ್ವಾವಲಂಬನೆ, ಉದ್ಯಮಶೀಲತೆಯಿಂದಾಗಿ ಆರ್ಥಿಕ ಶಕ್ತಿ ಸಿಕ್ಕಿದೆ. ಜನರ ಬದುಕಿನ ಚಿತ್ರಣ ಬದಲಾಗಿದೆ. ಆದರೆ ಇತ್ತೀಚಿನ ಬೆಳವಣಿಗೆಯಲ್ಲಿ ಯೋಜನೆಯ ಬಗ್ಗೆ, ವೀರೇಂದ್ರ ಹೆಗಡೆಯವರ ಬಗ್ಗೆ ನಿರಂತರ ತಪ್ಪು ಸಂದೇಶ ನೀಡಲಾಗುತ್ತಿದೆ. ನಮ್ಮ ಅಭಿವೃದ್ಧಿಯಾದ ದಿನಗಳನ್ನು ನೆನೆಸಿಕೊಳ್ಳಬೇಕು. ನಮ್ಮ ಏಳಿಗೆಯಲ್ಲಿ ಸಹಕಾರ ಕೊಟ್ಟ ಯೋಜನೆಯನ್ನು ನೆನೆಯದಿದ್ದರೆ ನಮಗೆ ಶ್ರೇಯೋಭಿವೃದ್ಧಿ ಇಲ್ಲ ಎಂದು ಕೃಷ್ಣಶೆಟ್ಟಿ ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಡಬ ಉಪತಹಶೀಲ್ದಾರ್ ಗೋಪಾಲ್ ಕೆ ಮಾತನಾಡಿ, ಹಿಂದೆ ಭರಪೂರ ನೀರು ಸಿಗುತ್ತಿದ್ದ ಕೆರೆಗಳು ಇಂದು ಬತ್ತಿ ಹೋಗಿವೆ. ಇವತ್ತು ನಾವು ಪಾರಂಪರಿಕ ಭತ್ತದ ಕೃಷಿಯನ್ನು ಬಿಟ್ಟು ವಾಣಿಜ್ಯ ಕೃಷಿಯತ್ತ ಸಾಗಿರುವುದರಿಂದ ಜಲಕ್ಷಾಮವಾಗುತ್ತಿದೆ. ಇದನ್ನು ತಪ್ಪಿಸಲು ಸರ್ಕಾರವು ಕೆರೆಗಳ ಅಭಿವೃದ್ಧಿಗೆ ಕಾರ್ಯಕ್ರಮ ಹಾಕಿಕೊಂಡಿದೆ. ಕೆರೆ ಒತ್ತುವರಿಗಳನ್ನು ತೆರವು ಮಾಡಿ ಕೆರೆ ಅಭಿವೃದ್ಧಿಗೆ ಮುಂದಾಗಿದೆ. ಕೆರೆ ಅಭಿವೃದ್ಧಿಯಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಕೈಜೋಡಿಸುತ್ತಿದ್ದು ಕೆರೆಗಳ ಪುನರುತ್ಥಾನವಾಗುತ್ತಿದೆ, ಗಂಗಾಮಾತೆಯ ಉದ್ದೀಪನವಾಗುತ್ತಿದೆ ಎಂದರು. ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೇಪು ಶಿವರಾಮ ಶೆಟ್ಟಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೆ ಸೀತಾರಾಮಗೌಡ ಪೊಸವಳಿಕೆ, ಪುತ್ತೂರು ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷೆ ಪುಲಸ್ತ್ಯ ರೈ ಕುಂಟೋಡಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಕಡಬ ತಾಲೂಕು ಅಧ್ಯಕ್ಷ ಮಹೇಶ್ ಕೆ ಸವಣೂರು ಅತಿಥಿಗಳಾಗಿ ಮಾತನಾಡಿದರು. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯ ಮನೋಹರ್ ರೈ ಅವರು ಬಲ್ಯ ಸರಕಾರಿ ಶಾಲಾ ಅಭಿವೃದ್ಧಿಗೆ ಧರ್ಮಸ್ಥಳದಿಂದ ನೀಡಿದ ಎಪ್ಪತ್ತ ಐದು ಸಾವಿರ ರು ಅನುಮತಿ ಪತ್ರವನ್ನು ಹಸ್ತಾಂತರಿಸಿದರು. ಕುಟ್ರುಪಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಯಶೋಧ, ಕೆರೆ ಅಭಿವೃದ್ಧಿಯ ಇಂಜಿನಿಯರ್ ಭರತ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಯೋಜನೆಯ ಕಡಬ ತಾಲೂಕು ಯೋಜನಾಧಿಕಾರಿ ಮೇದಪ್ಪಗೌಡ ನಾವೂರು ಪ್ರಸ್ತಾವನೆಗೈದು ಸ್ವಾಗತಿಸಿದರು. ಕುಟ್ರುಪಾಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆನಂದಗೌಡ ಪಿಜಕಲ ವಂದಿಸಿದರು. ಯೋಜನೆಯ ಕಡಬ ವಲಯ ಮೇಲ್ವಿಚಾರಕ ರವಿಪ್ರಸಾದ್ ಆಲಾಜೆ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಇನಿ ಒಂಜಿ ರೀತಿದ ಬರಡು ಭೂಮಿದ ಲೆಕ್ಕ ತೋಜೊಂದುಂಡು. ಒಂಜಿ ಇರುವತ್ತೈದು ವರ್ಷ ದುಂಬುದ ಇತಿಹಾಸ ನೆನಪು ಮಲ್ತನ ಖಂಡಿತ ಈ ಊರ್ದ ಪೂರ ಪರಿಸರದ ಒಂಜಿ ಆತಿತ್ತನ ಗೋವುಲೆಗ್ ಮೇವುಲ ನೀರುಲ ಕೊರ್ಪಣಂಜಿನ ಕೆಲಸ ಕಾರ್ಯ ಜೊತೆಗೆ ಈ ಭೂಮಿದ ತಿರ್ತಿತ್ತನ ಮಾತಾ ಕೃಷಿ ಜಮೀನಿಗೆ ನೀರು ಒದಗಿಸುವನ ಕೆಲಸ ಕಾರ್ಯ ಕೆರೆಡ್ದ ಒಂದಿತ್ತಂಡು. ಖಂಡಿತ ಕೆರೆತ ಅಭಿವೃದ್ಧಿ ಅವಶ್ಯಕತೆಯನ್ನು ಮನಗಂಡು ಇನಿ ಮನಗಂಡದು ಇನಿ ಭೂಮಿ ಪೂಜೆ ಮಲ್ಪನ ಮೂಲಕ ಅಭಿವೃದ್ಧಿ ಮಲ್ಪನ ಮೂಲಕ ಕೆಲಸ ಕೈ ಪಡೆದರು. ಈ ಒಂಜಿ ಕೆಲಸ ಯಶಸ್ವಿ ಆವಡು. ನಮ್ಮೊಂಜಾತ್ ಮುಲ್ಪದ ಮಾತ ಸೇರ್ನ ಜನ ಬಂಧುಲಿಪ್ಪು ಒಂಜಾತ್ ಪರಿಸರ ಪ್ರೇಮಿಲು ಈ ಕೆರೆತ ಈ ಕೆಲಸ ಕಾರ್ಯಕ್ಕೆ ನಮ್ಮ ಮಾತ ಕೈ ಜೋಡಿಸಾಗ ಒಂಜಾತ ರೀತಿದ ಸಹಕಾರ ವಾ ರೀತಿದ ಸಹಕಾರ ಕೊರಡು ಆ ಸಹಕಾರನ ಕೊರ್ಪಣ ಮೂಲಕ ಈ ಒಂಜಿ ಪೊರ್ಲುದ ಕೆರೆನೆ ನಮ್ಮ ದುಂಬುದ ಆ ಒಂಜಿ ಪೀಳಿಗೆಗೆ ಒರಿತೊಂದೊಂಜಿನ ಕೆಲಸ ಕಾರ್ಯ ನಮ್ಮ ಮಾತ ಮಲ್ಪುಗ ಪನ್ಪಣ ಪಾತ್ರನು ಪನೊಂದು ಈ ಒಂಜಿ ಕೆರೆ ಅಭಿವೃದ್ಧಿದ ಭೂಮಿ ಪೂಜೆ ಪಾಲು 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 ಪಡೆಯರ ಅವಕಾಶ ಕೊರಣ.
ಅಷ್ಟೇ ನೀರಿನ ಒಂದು ಪ್ರಮಾಣ ಇದೆ. ಹಾಗಾಗಿ ಗಂಗಾ ಮಾತೆ ಅದರಲ್ಲಿ ಇದ್ದಾಳೆ. ಆದರೆ ಅದನ್ನು ನಾವು ತೋರಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಿರಲಿಲ್ಲ. ಅದನ್ನು ಇವತ್ತು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಸರ್ಕಾರ ಕೂಡ ಎಲ್ಲಿ ಎಲ್ಲಿ ಕೆರೆಗಳು ಸರ್ಕಾರದ ಹೆಸರಿನಲ್ಲಿ, ಗ್ರಾಮ ಪಂಚಾಯತ್ ಹೆಸರಿರ್ಬೋದು ಅಥವಾ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ಕೆರೆಗಳಿರ್ಬೋದು, ಆಮೇಲೆ ಸಣ್ಣ ನೀರಾವರಿ ಇಲಾಖೆಯ ಒಂದು ಸುಪರ್ದಿಯಲ್ಲಿರತಕ್ಕಂಥ ಯಾವ ಯಾವ ಕೆರೆಗಳೆಲ್ಲ ಒತ್ತುವರಿ ಆಗಿದೆಯೋ ಅದನ್ನೆಲ್ಲ ಕರೆಕ್ಟ್ ಸರ್ಕಾರದ ಒಂದು ಕಾನೂನು ವ್ಯಾಪ್ತಿ ಇದೆ. ಕೆ ಪಿ ಸಿ ಎಲ್ ಅಂದರೆ ಸಾರ್ವಜನಿಕ ಜಮೀನುಗಳ ನಿಗಮ, ಅದರ ಮೂಲಕ ವಿಚಾರಣೆಯನ್ನು ನಡೆಸಿ ಅದನ್ನು ಸರ್ಕಾರದ ಸುಪರ್ದಿಗೆ ತಗೊಂಡು ಆಯಾಯ ಇಲಾಖೆಗಳಿಗೆ ಹಸ್ತಾಂತರಿಸಿ ಅದನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಆಗ್ತಾ ಇದೆ. ಅಂಥ ಒಂದು ಕೆಲಸವನ್ನು ನಾವು ಇವತ್ತು ಮಾಡ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಈ ಕೆರೆಯ ಒಂದು ಪುನರುತ್ಥಾನವನ್ನು ಮಾಡುವಂಥ ಈ ಕಾಲಘಟ್ಟದಲ್ಲಿ ನಾವು ಭೂಮಾತೆಯನ್ನು ನಮಿಸಿ ಅವರಿಗೆ ಸೇವೆಯನ್ನು ಸಲ್ಲಿಸಿ ನೋವಾಗದ ಆಗುವಂಥ ನೋವನ್ನೆಲ್ಲ ನೀನು ಸಹಿಸಿಕೊಳ್ಳಬೇಕನ್ನುವಂಥ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪತಿ ದೇವರ ಒಂದು ಆಶೀರ್ವಾದವನ್ನು ಬೇಡಿಕೊಂಡು ಈ ಸ್ಥಳ ಸಾನ್ನಿಧ್ಯ.
ನೀರಿಗೆ ಶಾಶ್ವತ ಪರಿಹಾರ ಸಿಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಮನಗಂಡಂತ ಕಾವಂದರು ಇದಕ್ಕೆ ಒಂದು ಕಾಮಗಾರಿಯನ್ನ ಪ್ರಾರಂಭ ಮಾಡಿದರು. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭಗೊಂಡಂತ ಈ ಕಾಮಗಾರಿ ಇದೀಗ ನಮ್ಮ ರಾಜ್ಯದ ಎಲ್ಲ ಭಾಗಗಳಲ್ಲಿ ಬಹಳ ಒಳ್ಳೆಯ ಸ್ಪಂದನೆಯನ್ನು ಕೊಡ್ತಾ ಇದೆ. ಕಳೆದ ಕೆಲವು ಸಮಯಗಳ ಹಿಂದೆ ನಮ್ಮ ಘನ ಕರ್ನಾಟಕ ಸರ್ಕಾರ ಕೂಡ ಅದಕ್ಕೆ ಅನುದಾನವನ್ನು ಕೊಡುವ ಮೂಲಕ ಈ ಕೆರೆ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ಮುಖ್ಯವಾಗಿ ಸಣ್ಣ ನೀರಾವರಿ ಇಲಾಖೆಯ ಮೂಲಕ ಆ ಒಂದು ಕೆರೆಗೆ ನೀರನ್ನ ಒದಗಿಸಬೇಕು ಅಥವಾ ಕೆರೆಯಲ್ಲಿದ್ದಂಥ ಹೂಳನ್ನ ತೆಗಿ ತೆಗಿಲಿಕ್ಕೆ ಕರ್ನಾಟಕ ಸರ್ಕಾರ ಕೂಡ ಧರ್ಮಸ್ಥಳ ಗ್ರಾಮ ಜೊತೆಗೆ ಕೈ ಜೋಡಿಸಿತು. ಆದರೆ ಕಾಲಕ್ರಮೇಣ ಸರ್ಕಾರದ ಕೆಲವೊಂದು ಕಾರ್ಯಕ್ರಮಗಳು ಧರ್ಮಸ್ಥಳ ಗ್ರಾಮೋದ್ಯೋಜನೆ ಜೊತೆಗೆ ಅದು ಸರಿಯಾಗಿ ಫಲಪ್ರದ ಆಗದೆ ಕಾರಣ ಸರ್ಕಾರ ಅದಕ್ಕೆ ಅದನ್ನ ಹಿಂದಕ್ಕೆ ಪಡೆದುಕೊಂಡಿದ್ದು. ಆದರೆ ಪರಂಪೂಜ್ಯ ಕಾವಂದರು ಈ ಕೆರೆಯನ್ನು ಅಭಿವೃದ್ಧಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಾವತ್ತೂ ಅವರು ಹಿಂದೇಟು ಹಾಕಲಿಲ್ಲ. ಅದಕ್ಕೆ ನಮ್ಮೂರು ನಮ್ಮ ಕೆರೆ ಎಂಬ ಹೆಸರನ್ನು ಇಟ್ಟುಕೊಂಡು ಈಗ ರಾಜ್ಯಾದ್ಯಂತ ಈ ಕೆರೆಯನ್ನ ಪುನಶ್ಚೇತನಗೊಳಿಸುವಂತ ಅಭಿವೃದ್ಧಿ ಆಗುವಂತ ಕೆಲಸ ಕಾರ್ಯಗಳಾಗ್ತಾ ಇದೆ. ಮುಖ್ಯವಾಗಿ ಒಂದು ಅಂಕಿಅಂಶದ ಪ್ರಕಾರ ರಾಜ್ಯದ ಅರವತ್ ಆರುನೂರ ಎಪ್ಪತ್ತ ಮೂರು ಕೆರೆಗಳು ಇದುವರೆಗೆ ಅಭಿವೃದ್ಧಿಯನ್ನು ಕಂಡಿದೆ. ಮುಖ್ಯವಾಗಿ ಆ, ಅಲ್ಲಿಯ ಸ್ಥಳೀಯ ಆಡಳಿತ ವ್ಯವಸ್ಥೆ ಏನುಂಟ ಅಥವಾ ಸ್ಥಳೀಯ ನಾಗರಿಕರ ಸಹಕಾರನ ಪಡ್ಕೊಂಡು ಈ ಕಾಮಗಾರಿ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, ಧರ್ಮಸ್ಥಳದ ಯಾವುದೇ ಕೆಲಸ ಕಾರ್ಯಗಳಿಗೆ ಧರ್ಮಸ್ಥಳದಿಂದ ಸಹಾಯಧನ ಸಿಗಬೇಕು.